ನಮಸ್ಕಾರ. 11 ಗಂಟೆಯ ಪ್ರಮುಖ ಸುದ್ದಿ, ರಾಜ್ಯಸಭಾ ರಾಜಕೀಯದಲ್ಲಾಗಿರುವಂತಹ ಅತಿ ದೊಡ್ಡ ಟ್ವಿಸ್ಟ್ ಅನ್ನ ನಿಮ್ಮ ಎದುರುಗಿಡ್ತಾ ಇದೆ. ಬರಲಿರುವ ರಾಜ್ಯಸಭಾ ಚುನಾವಣೆಗೆ ಬಹಳ ದೊಡ್ಡ ರಾಜಕೀಯ ನಡೀತಾ ಇದೆ. ಕಾಂಗ್ರೆಸ್ಗೆ ಚೆಕ್ಮೇಟ್ ಮಾಡೋದಕ್ಕೆ ಮೈತ್ರಿ ಪಂಚತಂತ್ರವನ್ನ ಹೂಡ್ತಾ ಇದೆ. ಏನಾ ತಂತ್ರ? ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದಕ್ಕೆ ಬಿಜೆಪಿ ಜೆಡಿಎಸ್ ನಿರ್ಧಾರ. ರಾಜ್ಯಸಭೆಯ ಚುನಾವಣೆಗೆ ಐದನೇ ಅಭ್ಯರ್ಥಿಯ ಸ್ಪರ್ಧೆಗೆ ಇಳಿಸುವಂತಹ ಪ್ರಯತ್ನಗಳಾಗ್ತಾ ಇದೆ. ಐದನೇ ಅಭ್ಯರ್ಥಿಯಾಗಿ ಜೆಡಿಎಸ್ನ ಕುಪೇಂದ್ರ ರೆಡ್ಡಿ ಸ್ಪರ್ಧೆ. ಸಂಖ್ಯಾಬಲ ಇಲ್ದಿದ್ ಹೇಗ್ ಸಾಧ್ಯ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಅದೇ ಈಗ ಮೈತ್ರಿ ಪಡೆಯ ಲೆಕ್ಕಾಚಾರ ಇರೋದು. ಕಾಂಗ್ರೆಸ್ನ ಆಂತರಿಕ ಭಿನ್ನಮತ ಏನಿದೆ, ಆ ಭಿನ್ನಮತವನ್ನ ಲಾಭ ಪಡ್ಕೊಳ್ಳುವಂತಹ ಪ್ಲಾನ್ ಅನ್ನ ಮೈತ್ರಿ ಪಡೆ ಮಾಡ್ತಾ ಇದೆ. ಆ ಪ್ಲಾನ್ನ ಮೂಲಕ ಕುಪೇಂದ್ರ ರೆಡ್ಡಿಯನ್ನ ಕಣಕ್ಕಿಳಿಸೋದಕ್ಕೆ ಬಿಜೆಪಿ ಜೆಡಿಎಸ್ ನಿರ್ಧರಿಸಿದೆ. ಈ ಮೂಲಕ ಕಾಂಗ್ರೆಸ್ ಮತಗಳನ್ನ ಚದುರಿಸುವಂತಹ ಲೆಕ್ಕಾಚಾರ ಮೈತ್ರಿ ನಾಯಕರದು. ಐದನೇ ಅಭ್ಯರ್ಥಿ ಸ್ಪರ್ಧೆಯಿಂದ ಈಗ ರಾಜಕೀಯ ಲೆಕ್ಕವೇ ಬದಲಾಗ್ತಾ ಇದೆ. ಒಬ್ಬ ರಾಜ್ಯಸಭಾ ಅಭ್ಯರ್ಥಿಯ ಗೆಲುವಾಗಬೇಕು ಅಂತಂದ್ರೆ 45 ಮತ ಬೇಕಾಗತ್ತೆ. ಹಾಗಾಗಿ ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳಿಗೆ ಸುಲಭವಾಗಿ ಜಯ ಸಿಗುತ್ತೆ. ಬಿಜೆಪಿ ಅದರ ಸಂಖ್ಯಾಬಲದ ಆಧಾರದ ಮೇಲೆ ಒಬ್ಬ ಅಭ್ಯರ್ಥಿಯನ್ನ ಗೆಲ್ಲಿಸೋದ್ರಲ್ಲಿ ಸರಿ ಇದೆ ಲೆಕ್ಕಾಚಾರ. ಆದ್ರೆ ಐದನೇ ಅಭ್ಯರ್ಥಿ ಹೇಗೆ? ಜೆಡಿಎಸ್ನ ಬಳಿಯೂ ಕೂಡ ಸಂಖ್ಯೆ ಇಲ್ಲ. ಬಿಜೆಪಿ ಒಬ್ಬ ಅಭ್ಯರ್ಥಿನ ಗೆಲ್ಲಿಸಿ ಉಳಿದಂತಹ ಸಂಖ್ಯೆ ಏನಿರುತ್ತೆ, ಉಳಿದ 20-21 ಮತಗಳು, ಆ ಮತಗಳು ಜೆಡಿಎಸ್ನ 19 ಮತಗಳು ಸೇರಿದ್ರೂ ಕೂಡ ಸಾಕಾಗಲ್ಲ, 45 ಆಗಲ್ಲ. ಹಾಗಿದ್ರೆ ಏನ್ ಲೆಕ್ಕಾಚಾರ? ಈ ಐದನೇ ಅಭ್ಯರ್ಥಿಯ ಸ್ಪರ್ಧೆಯಿಂದಾಗಿ ರಾಜಕೀಯ ಲೆಕ್ಕ ಬದಲಾಗಿರೋದು. ಕಾಂಗ್ರೆಸ್ನ ಐವರು ಶಾಸಕರಿಂದ ಅಡ್ಡ ಮತದಾನ ಮಾಡಿಸುವಂತಹ ಪ್ಲಾನ್ ಮಾಡ್ತಾ ಇರೋದು. ಬಿಜೆಪಿ ಜೆಡಿಎಸ್ ಮಾಡ್ತಿರುವಂತಹ ಈ ಪ್ಲಾನ್ ಏನಾದ್ರೂ ವರ್ಕೌಟ್ ಆಗಿದ್ದೇ ಆದ್ರೆ ಅದು ಕಾಂಗ್ರೆಸ್ಗೆ ಮುಖಭಂಗ. 45 ಮತ ಬೇಕಾಗತ್ತೆ ಒಬ್ಬ ರಾಜ್ಯಸಭಾ ಅಭ್ಯರ್ಥಿ ಗೆಲ್ಲಬೇಕು ಅಂತಂದ್ರೆ. ಹೀಗಾಗಿ ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳು ಸುಲಭವಾಗಿ ಜಯ ಸಾಧಿಸ್ತಾರೆ. ಆದ್ರೆ ಐದನೇ ಅಭ್ಯರ್ಥಿ ಗೆಲುವಾಗಬೇಕು ಅಂತಂದ್ರೆ ಅಡ್ಡ ಮತದಾನ ಆಗ್ಲೇಬೇಕು. ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳಿಗೆ ಸುಲಭ ಜಯ, ಬಿಜೆಪಿಯ ಒಬ್ಬ ಅಭ್ಯರ್ಥಿಗೆ ಸುಲಭ ಜಯ ಆಗತ್ತೆ. ಆದ್ರೆ ಮತ್ತೋರ್ವ ಅಭ್ಯರ್ಥಿ ಗೆಲುವಾಗಬೇಕು ಅಂತಂದ್ರೆ, ಐದನೇ ಅಭ್ಯರ್ಥಿ ಗೆಲುವಾಗಬೇಕು ಅಂತಂದ್ರೆ ಆಗ ಮೈತ್ರಿ ಪಡೆಯ ಮತದ ಜೊತೆಗೆ ಕಾಂಗ್ರೆಸ್ನಲ್ಲಿ ಅಡ್ಡ ಮತದಾನ ಆಗ್ಲೇಬೇಕು, ಆಗ ಮಾತ್ರ ಸಾಧ್ಯ ಆಗತ್ತೆ. ಕಾಂಗ್ರೆಸ್ನಲ್ಲೇನಾದ್ರೂ ಅಡ್ಡ ಮತದಾನ ಆಗಿ ಈ ಮೈತ್ರಿ ಪಡೆಯ ಲೆಕ್ಕಾಚಾರ ವರ್ಕೌಟ್ ಆಗಿದ್ದೇ ಆದ್ರೆ ಅದು ಕಾಂಗ್ರೆಸ್ ಪಾಲಿಗೆ ಭಾರಿ ದೊಡ್ಡ ಮುಖಭಂಗ ಆಗತ್ತೆ.
ಈ ಲೆಕ್ಕಾಚಾರದೊಂದಿಗೆ ಐದನೇ ಅಭ್ಯರ್ಥಿಯಾಗಿ ಜೆಡಿಎಸ್ನ ಕುಪೇಂದ್ರ ರೆಡ್ಡಿ ಸ್ಪರ್ಧೆಗಿಳಿಸೋದಕ್ಕೆ ಪ್ಲಾನಿಂಗ್ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಕುಪೇಂದ್ರ ರೆಡ್ಡಿ ನಾಮಪತ್ರವನ್ನು ಸಲ್ಲಿಸ್ತಾರೆ. ಈ ಪ್ಲಾನ್ ಏನಾದರೂ ವರ್ಕೌಟ್ ಆಗಿದ್ದೇ ಆದರೆ ನಿಜಕ್ಕೂ ಕಾಂಗ್ರೆಸ್ಗೆ ಭಾರಿ ದೊಡ್ಡ ಮುಖಭಂಗ. ಎನ್ಡಿಎ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ನಾಮಪತ್ರ ಮೈತ್ರಿಯಾಗಿದೆ ಈಗ ಬಿಜೆಪಿ ಜೆಡಿಎಸ್ ನಡುವೆ. ಹಾಗಾಗಿ ಕೇಂದ್ರ ಬಿಜೆಪಿ ನಾಯಕರ ಸಲಹೆಯ ಮೇರೆಗೆ ಎನ್ಡಿಎ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ನಾಮಪತ್ರ ಸಲ್ಲಿಸ್ತಾರೆ ಅಂತ HDK ಹೇಳಿದ್ದಾರೆ. ಅಂದ್ರೆ ಬಿಜೆಪಿ ಬಳಿರುವಂತಹ ಹೆಚ್ಚುವರಿ ಮತವನ್ನು ಕುಪೇಂದ್ರ ರೆಡ್ಡಿಗೆ ವರ್ಗಾಯಿಸುವ ತೀರ್ಮಾನ ಆಗಿದೆ. ಮೊದಲ ಅಭ್ಯರ್ಥಿ ಗೆಲ್ಲಿಸಿದ ಮೇಲೂ ಕೂಡ ಬಿಜೆಪಿಯಲ್ಲಿ ಹೆಚ್ಚಿನ ಮತ ಇರುತ್ತೆ. ಆ ಮತ ಬಳಕೆ ಮಾಡಿಕೊಂಡು ಐದನೇ ಅಭ್ಯರ್ಥಿಯನ್ನ ಎನ್ಡಿಎ ಅಭ್ಯರ್ಥಿಯಾಗಿ ನಿಲ್ಲಿಸ್ತಾ ಇದ್ದೀವಿ ಅಂತಿದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ.
ರಾಜ್ಯಸಭೆಗೆ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಇವತ್ತು ಕೊನೆಯ ದಿನ ಏನಿದೆ, ಬಿಜೆಪಿಯ ರಾಷ್ಟ್ರೀಯ ನಾಯಕರು ಮತ್ತು ಬಿಜೆಪಿಯ ರಾಜ್ಯದ ನಾಯಕರು ಎಲ್ಲರ ಒಂದು ಸಲಹೆ ಮೇರೆಗೆ ಬಿಜೆಪಿ ಮತ್ತು JDSನ NDA ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರನ್ನು ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸ್ತಕ್ಕಂಥ ನಿರ್ಧಾರ ಆಗಿದೆ. ಇರ್ತಕ್ಕಂಥ ಸಂಖ್ಯೆಯ ಬಗ್ಗೆ ನಿಮಗೇನು ಅನುಮಾನಗಳಿದೆ, ಚುನಾವಣಾ ಫಲಿತಾಂಶದ ನಂತರ ಯಾವ ರೀತಿಯ ಒಂದು ತೀರ್ಮಾನಗಳಾಗುತ್ತೆ ಅಂತಕ್ಕಂಥ ನೋಡೋಣ. ಯಾಕೆಂದರೆ ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದಲೂ 19 ಶಾಸಕರಿದ್ದಾರೆ, BJPಯಿಂದ ಒಬ್ಬ ಅಭ್ಯರ್ಥಿಗೆ ಸಂಖ್ಯೆ ಏನು ಬೇಕಿದೆ, ಅದ್ರ ಜೊತೆಗೆ ಅವರಲ್ಲೂ ಹೆಚ್ಚುವರಿ ಮತ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ವಿರೋಧ ಪಕ್ಷಗಳ ಮತಗಳು ನಷ್ಟ ಆಗಬಾರ್ದು ಅಂತ.
JDS ಪಕ್ಷ NDA ಕೂಟಕ್ಕೆ ಸೇರಿದ ನಂತರ ಯಾವುದೇ ನಮ್ಮ ಹೋರಾಟಗಳಿರ್ಬೋದು, ತೀರ್ಮಾನಗಳಿರ್ಬೋದು, ಎಲ್ಲವೂ ಕೂಡ ಜಂಟಿಯಾಗಿ ತೆಗೆದುಕೊಳ್ತಕ್ಕಂಥದ್ದು. ನಿನ್ನೆ ದಿನ ನಮ್ಮ ಕೇಂದ್ರದ ವರಿಷ್ಠರು ಮತ್ತು ರಾಜ್ಯದ ಎಲ್ಲ JDSನ ಎಲ್ಲ ಹಿರಿಯರು, ಮುಖಂಡರು ಎಲ್ಲರೂ ಕೂಡ ಚರ್ಚೆ ಮಾಡಿ 5ನೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸ್ಬೇಕು ಅಂಥೇಳಿ ತೀರ್ಮಾನ ಆಗಿದೆ. ಅದರ ಪ್ರಕಾರನೇ ಇವತ್ತು.
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿಗಳು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ, ಮಾರುತೇಶ್ ಮತ್ತು ಸುರೇಶ್. ಮೊದಲಿಗೆ ಮಾರುತೇಶ್, ನಿಮ್ಮನ್ನು ಕೇಳೋದಾದ್ರೆ ಕಾಂಗ್ರೆಸ್ನಲ್ಲಿ ಆರಾಮಾಗಿ ಸಲೀಸಾಗಿ ಅವರಿಗಿರುವಂತಹ ಲೆಕ್ಕದ ಪ್ರಕಾರವಾಗಿ 3 ಜನ ಆರಾಮಾಗಿ ಗೆಲ್ಲಬಹುದು. ಆದ್ರೆ ಬಿಜೆಪಿಯಲ್ಲಿ ಒಬ್ಬರು ಗೆಲ್ತಾರೆ ಅಂತಂದ್ರೆ ಈಗ ಬಿಜೆಪಿ ಮತ್ತು ಜೆಡಿಎಸ್ ಮಾಡಿರುವ ಲೆಕ್ಕಾಚಾರ ಏನಿದೆ, ಮೈತ್ರಿಯಿಂದ 5ನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದಕ್ಕೆ ಮುಂದಾಗಿರುವಂಥದ್ದು, ಇದು ಬಹಳ ದೊಡ್ಡ ಸೆಟ್ ಬ್ಯಾಕ್ ಆಗಬಹುದಾ ಕಾಂಗ್ರೆಸ್ಗೆ ಒಂದೊಮ್ಮೆ ಮೈತ್ರಿ ಲೆಕ್ಕಾಚಾರ ವರ್ಕೌಟ್ ಆಗಿದ್ದೇ ಆದಲ್ಲಿ? ಹಾಗಿದ್ರೆ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿಲ್ವಾ? ಅಲ್ಲಿಂದ ಸೆಳೆದುಕೊಳ್ಳೋದಕ್ಕೆ ಈಗ ಮೈತ್ರಿ ಪಡೆ ಏನ್ ಪ್ಲಾನಿಂಗ್ ಅನ್ನು ನಡೆಸ್ತಾ ಇದೆ, ಅದು ಅಷ್ಟು ಸುಲಭ ಅಂತ ಅಂತೀರಾ?
ಪ್ರತಿಮಾ, ಮೈತ್ರಿ ಅಭ್ಯರ್ಥಿಯಾಗಿ ಅಂದ್ರೆ ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರು ನಾಮಪತ್ರ ಸಲ್ಲಿಸುವಂತಹ ಮುನ್ಸೂಚನೆ ಕಾಂಗ್ರೆಸ್ಗೆ ಮೊದಲೇ ಇತ್ತು. ಸೊ ಆ ಕಾರಣಕ್ಕಾಗಿಯೇ ನಿನ್ನೆ ಶಾಸಕಾಂಗ ಪಕ್ಷದ ಸಭೆ ನಡೆದಂತಹ ಸಂದರ್ಭದಲ್ಲಿ ಎಲ್ಲ ಶಾಸಕರು ಚುನಾವಣೆ ಸಂದರ್ಭ ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಕಣಕ್ಕಿಳಿಯುವಂತ ಸೂಚನೆ ಇದೆ. ಹಾಗಾಗಿ ಚುನಾವಣೆ ನಡೆಯುವಂತ ಮುನ್ನಾ ದಿನ ಎಲ್ಲರೂ ಕೂಡ ನಾವು ಸೂಚಿಸುವಂತಹ ರೆಸಾರ್ಟ್ಗೆ ಬಂದು ತಲುಪಬೇಕು ಅನ್ನುವಂತ ಸೂಚನೆಯನ್ನ ನಿನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ನೀಡಲಾಗಿತ್ತು. ಅದರ ಅರ್ಥ ಅವ್ರಿಗೂ ಕೂಡ ಅರಿವಿತ್ತು, ಐದನೇ ಅಭ್ಯರ್ಥಿಯನ್ನ ನಿಶ್ಚಿತವಾಗಿಯೂ ಬಿಜೆಪಿ ಮತ್ತು ಜೆಡಿಎಸ್ ಹಾಕೇ ಹಾಕ್ತಾರೆ ಅನ್ನುವಂಥದ್ದು. ಕಾರಣ ಏನು ಅಂದ್ರೆ, ಈಗ ಇರುವಂತಹ ನಂಬರ್ ಗೇಮ್ನ ಲೆಕ್ಕಾಚಾರದಲ್ಲಿ ಹೇಳೋದಾದ್ರೆ ನಿಶ್ಚಿತವಾಗಿಯೂ ಕಾಂಗ್ರೆಸ್ಗೆ ಯಾವುದೇ ಆತಂಕ ಇಲ್ಲ. ಆದ್ರೆ ನಂಬರ್ ಗೇಮ್ನ ಸಂದರ್ಭದಲ್ಲಿ 2-3 ಮತಗಳು ಆಚೀಚೆ ಆದರೂ ಕೂಡ ಕಾಂಗ್ರೆಸ್ನ ಒಬ್ಬ ಅಭ್ಯರ್ಥಿಗೆ ಸೋಲಾಗಬಹುದಾದಂತಹ ಸಾಧ್ಯತೆಗಳು ಜಾಸ್ತಿ ಕಾಣಿಸ್ತಾ ಇದೆ. ಈಗಿರುವಂತಹ ರಾಜ್ಯಸಭೆಗೆ ಆಯ್ಕೆ ಆಗಬೇಕು ಅಂದ್ರೆ 45 ಮತಗಳು ಬೇಕು. ಸೊ ಈಗ ಕಾಂಗ್ರೆಸ್ನಲ್ಲಿ ಇರುವಂತದ್ದು 135 ಶಾಸಕರ ಸಂಖ್ಯಾಬಲ. ಹೀಗಾಗಿ 45 ಅಂತ ಲೆಕ್ಕ ಇಟ್ಕೊಂಡ್ರೆ ಕರೆಕ್ಟ್ ಆಗಿ 135 ಶಾಸಕರು ಕಾಂಗ್ರೆಸ್ನ 3 ಅಭ್ಯರ್ಥಿ ಪರವಾಗಿ ಮತವನ್ನ ಚಲಾಯಿಸಬಹುದು. ಇದರ ಜೊತೆಗೆ ಕೆಲವೊಮ್ಮೆ ಏನಾಗುತ್ತೆ, ಮತ ಚಲಾವಣೆ ಮಾಡುವಂತ ಸಂದರ್ಭದಲ್ಲಿ ತಪ್ಪುಗಳಾಗ್ತವೆ, ಮಾರ್ಕ್ ಮಾಡುವಂತ ಸಂದರ್ಭದಲ್ಲಿ ಸರಿಯಾಗಿ ಮಾರ್ಕ್ ಮಾಡಲ್ಲ. ಇಂಥ ಸಂದರ್ಭದಲ್ಲಿ ಕೆಲ ಮತಗಳು ಲ್ಯಾಪ್ಸ್ ಆಗುವಂತಹ ಚಾನ್ಸಸ್ಗಳಿರುತ್ತೆ. ಹಾಗಾಗಿನೇ ಶಾಸಕರಿಗೆ ಚುನಾವಣೆಗೂ ಮುನ್ನಾ ದಿನ ಟ್ರೈನಿಂಗ್ ಕೂಡ ಕೊಡ್ತಾರೆ, ಹೇಗೆ ವೋಟಿಂಗ್ ಮಾಡಬೇಕು ಅನ್ನುವಂಥ ಒಂದು ಮಾದರಿಯನ್ನು ಕೂಡ ತೋರಿಸ್ತಾರೆ. ಸೊ ಆದ್ರೆ ಇದರ ಜೊತೆಗೆ ಒಂದು ಸೇಫ್ಟಿಯಾಗಿ ಮತ ಚಲಾವಣೆ ಮಾಡುವಂತ ಪ್ಲಾನ್ ಅನ್ನು ಕೂಡ ಕಾಂಗ್ರೆಸ್ ಮಾಡಿಕೊಂಡಿದೆ. 3 ಇಂಡಿಪೆಂಡೆಂಟ್ಗಳಿದ್ದಾರೆ. ಅದರಲ್ಲಿ ಲತಾ ಮಲ್ಲಿಕಾರ್ಜುನ್ ಜೊತೆಗೆ ಪುಟ್ಟಸ್ವಾಮಿ ಗೌಡರು, ರೈತ ಸಂಘಕ್ಕೆ ಕಾಂಗ್ರೆಸ್ ವಿಧಾನಸಭಾ ಚುನಾವಣೆಯಲ್ಲಿ ಸಪೋರ್ಟ್ ಮಾಡಿತ್ತು, ಪುಟ್ಟಣ್ಣಯ್ಯ ಕೂಡ ಇದ್ದಾರೆ. ಹಾಗೆ 46 46 ಮತಗಳು 3 ಅಭ್ಯರ್ಥಿಗಳಿಗೂ ಹಾಕಿದ್ರು ಯಾವುದೇ ಸಮಸ್ಯೆ ಆಗದ ರೀತಿ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಬೋದು. ಆದರೆ ಕಾಂಗ್ರೆಸ್ಗೆ ಇರುವಂತಹ ಆತಂಕ ಏನು ಅಂದ್ರೆ, ಮೈತ್ರಿ ಅಭ್ಯರ್ಥಿಗಳು ಯಾರಾದ್ರೂ ಕಾಂಗ್ರೆಸ್ನ ಶಾಸಕರನ್ನ ಸೆಳೆದು ಅಥವಾ ಆಮಿಷ ಒಡ್ಡಿಯೋ ಅಥವಾ ಬೇರೆ ಬೇರೆ ಕಾರಣಗಳನ್ನ ಇಟ್ಕೊಂಡು ಕ್ರಾಸ್ ವೋಟಿಂಗ್ ಮಾಡಿಸಿದ್ರೆ ನಿಶ್ಚಿತವಾಗಿಯೂ ಕಾಂಗ್ರೆಸ್ನ ಅಭ್ಯರ್ಥಿಗೆ ಸೋಲಾಗುವಂತಹ ಆತಂಕ ಇದೆ. ಸೊ ಆ ಕಾರಣಕ್ಕಾಗಿಯೇ ನಿನ್ನೆಯ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಎಚ್ಚರಿಕೆಯನ್ನು ಕೊಡಲಾಗಿದೆ. ಆ ತರದ ಆಮಿಷಗಳಿಗೆ ಯಾರು ಕೂಡ ಬಲಿಯಾಗಬೇಡಿ, ಕಾಂಗ್ರೆಸ್ನ 3 ಅಭ್ಯರ್ಥಿಗಳು ಗೆಲ್ಲುವಂತಹ ಅವಕಾಶಗಳಿದೆ, ನಮ್ಮ ಹತ್ರ ನಂಬರ್ ಇದೆ, ಎಲ್ಲರೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮತ ಚಲಾವಣೆ ಮಾಡಬೇಕು, ಎಲ್ಲರೂ ಕೂಡ ಮತದಾನಕ್ಕೂ ಮುನ್ನಾ ದಿನ ಬಂದು ರೆಸಾರ್ಟ್ನಲ್ಲಿ ಉಳಿದುಕೊಳ್ಳಿ ಎನ್ನುವಂಥದ್ದು ಹೇಳಿದ್ದಾರೆ. ಈಗ ಬಿಜೆಪಿ ಮತ್ತು ಜೆಡಿಎಸ್ ಯಾವ ಕಾರಣಕ್ಕಾಗಿ ಕುಪೇಂದ್ರ ರೆಡ್ಡಿ ಅವ್ರನ್ನ ಇಳಿಸಿದೆ ಅಂದ್ರೆ, ಒಂದು ಕಡೆ 66 ಸಂಖ್ಯೆ ಇದೆ ಬಿಜೆಪಿಗೆ, ಇನ್ನೊಂದು ಕಡೆ 19 JDSಗೆ ಇದೆ.
ಎಸ್
46 ಓಟು ಬಿಜೆಪಿ ಅಭ್ಯರ್ಥಿಗೆ ಹಾಕೊಂಡ್ರೂ ಕೂಡ ಇನ್ನ 20 ಉಳಿಕೆ ಬಿಜೆಪಿಗೂ ಇದೆ.
ಎಸ್
JDS 19 ಸೇರಿದ್ರೆ 39 ಆಗುತ್ತೆ. 5ರಿಂದ 6 ಓಟ್ಗಳು ಕಡಿಮೆ ಬೀಳುತ್ತೆ. ಅದನ್ನ ಕಾಂಗ್ರೆಸ್ನಿಂದ ಎಳೆಯುವಂತಹ ಪ್ಲಾನ್ ಅನ್ನ ಮೈತ್ರಿ ಅಭ್ಯರ್ಥಿ ಮಾಡ್ಕೊಂಡಿದ್ದಾರೆ.
ನಿಜ.
ಇದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ ಅಂತ ಗೊತ್ತಿಲ್ಲ ಪ್ರತಿಮಾ.
ಎಸ್ ಎಸ್ ಕೇಳೋಣ ಕೇಳೋಣ ಈ ಮೈತ್ರಿ ಪಡೆಯ ಪ್ಲಾನ್ ಏನು ಅನ್ನೋದನ್ನ ಕೇಳ್ತೀನಿ.
2016ರ
ಮಾರುತೇಶ್, ನಮ್ಮ ರಿಪೋರ್ಟರ್ ಸುರೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಕಾಂಗ್ರೆಸ್ನದ್ದು ಲೆಕ್ಕಾಚಾರ ಕ್ಲಿಯರ್ ಇದೆ, ಆದರೆ ರಾಜಕೀಯದಲ್ಲಿ ಲೆಕ್ಕಾಚಾರವನ್ನ ಬದಲಾಯಿಸೋದೇ ಜಾಣತನ ಅನ್ನೋದನ್ನ ನಾವು ಆವಾಗ ಆವಾಗ ನೋಡ್ತಾ ಇರ್ತೀವಿ. ಈಗ ಮೈತ್ರಿ ಪಡೆ NDAದಿಂದ 5ನೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವಂತಹ ಪ್ಲಾನಿಂಗ್ ಆಗ್ತಾ ಇದೆ, ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕಿಳಿಸುವಂತಹ ಪ್ಲಾನ್. ಏನ್ ಲೆಕ್ಕಾಚಾರ ಅಷ್ಟು ಸುಲಭನ ಹಾಗಿದ್ರೆ 5 ಕಮ್ಮಿ ಬಿದ್ರು ಅದನ್ನ ನಾವು ಪಡ್ಕೊಳ್ತೀವಿ ಅನ್ನುವಂತಹ ವಿಶ್ವಾಸ ಇವರಲ್ಲಿದೆಯಾ?
ಪ್ರತಿಮಾ, ಕಳೆದ 2 ದಿನಗಳ ಹಿಂದೆಯೇ ಇಂಥದ್ದೊಂದು ಅನುಮಾನ ವ್ಯಕ್ತ ಆಗಿತ್ತು. ಮೈತ್ರಿ ಪಕ್ಷಗಳಿಂದ ಒಬ್ಬರು ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತಾರೆ, ಅದು ಕುಪೇಂದ್ರ ರೆಡ್ಡಿನೇ ಆಗಿರ್ತಾರೆ ಅನ್ನುವಂತಹ ಚರ್ಚೆಗಳು ಶುರುವಾಗಿತ್ತು. ಕುಪೇಂದ್ರ ರೆಡ್ಡಿ ಅವರನ್ನ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ ಇನ್ನೂ ದೇವೇಗೌಡರು ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ ಅಂತದೊಂದು ಮಾತುಕತೆ ನಡೀತಿದೆ ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಇದೀಗ ಕುಪೇಂದ್ರ ರೆಡ್ಡಿ ಅವರಿಗೆ ಒಂದು ಸ್ಪಷ್ಟವಾದ ಸೂಚನೆ ಬಿಜೆಪಿಯ ಹೈಕಮಾಂಡ್ ನಿಂದಲೇ ಬಂದಂತೆ ಇದೆ. ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡಿ ಅನ್ನುವಂತ ಸೂಚನೆ ದೆಹಲಿಯಿಂದ ಕುಪೇಂದ್ರ ರೆಡ್ಡಿ ಅವರಿಗೆ ಸಿಕ್ಕಿರುವಂತದ್ದು. ಹಾಗಾಗಿ ಕುಪೇಂದ್ರ ರೆಡ್ಡಿ ಅವರು ಇವತ್ತು ನಾಮಪತ್ರ ಸಲ್ಲಿಕೆಗೆ ಮುಂದಾಗಿದ್ದಾರೆ. ಒಂದು ಲೆಕ್ಕಾಚಾರವಂತೂ ಖಂಡಿತ ಇದೆ. 4ರಿಂದ 5 ಮತಗಳು ಮೈತ್ರಿ ಅಭ್ಯರ್ಥಿಗೆ ಕೊರತೆ ಇದೆ. ಈ ಮತಗಳನ್ನ ಹೇಗೆ ಪಡಿತಾರೆ ಅನ್ನುವಂಥದ್ದು ಕಾಂಗ್ರೆಸ್ನ ಒಂದು ಅಸಮಾಧಾನದ ಲಾಭ, ಅಂದ್ರೆ ಕಾಂಗ್ರೆಸ್ನಲ್ಲಿರುವಂತಹ ಒಡಕಿನ ಲಾಭವನ್ನ ಪಡೆಯೋದಿಕ್ಕೆ ಇದೀಗ ಮೈತ್ರಿ ಅಭ್ಯರ್ಥಿ ಮುಂದಾಗಿದ್ದಾರೆ ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಇದರ ಜೊತೆಯಲ್ಲಿ ಕಾಂಗ್ರೆಸ್ನವರು ಏನು ಬಿಜೆಪಿಯ ಇಷ್ಟು ಜನ ನಮ್ ಜೊತೆಲಿದ್ದಾರೆ, JDS ನ ಒಂದಿಷ್ಟು ಜನ ನಮ್ ಜೊತೆಲಿದ್ದಾರೆ ಅನ್ನುವಂತ ಒಂದು ಮಾತನ್ನ ಹೇಳ್ತಿದ್ದಾರೆ. ಅದೊಂದು ರೀತಿಯಲ್ಲಿ ಈ ಒಂದು ಚುನಾವಣೆಯಿಂದ ಸ್ಪಷ್ಟ ಕೂಡ ಆಗ್ಲಿದೆ. ಹಾಗಾಗಿ ಮೈತ್ರಿಯ ಅಭ್ಯರ್ಥಿಯ ಜೊತೆ ಮತಗಳನ್ನ ಕ್ರೋಢೀಕರಿಸುವುದು, ಅದರ ಜೊತೆಯಲ್ಲಿ ಕಾಂಗ್ರೆಸ್ನ ಒಡಕಿನ ಲಾಭವನ್ನ ಪಡೆಯುವಂತದ್ದು ಕೂಡ ಒಂದು ಲೆಕ್ಕಾಚಾರ ಇರಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಬಹುತೇಕ ಯಾರಿಗೂ ಕೂಡ ಒಂದು ಸ್ಪಷ್ಟತೆ ಇಲ್ಲ, ಯಾವ ರೀತಿ ಕೊರತೆ ಇರುವಂತಹ 5 ಮತಗಳನ್ನ ಪಡಿತಾರೆ ಕುಪೇಂದ್ರ ರೆಡ್ಡಿ ಅನ್ನುವಂಥದ್ದು.
Yes yes
ಇದೀಗ.
thank you so.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.